Syed, what do you tell to YouTube channel?
Please like, share and subscribe.
Hi guys.
Hi guys, welcome to my YouTube channel, and this is the Global Academy of
But ಇವತ್ತಂತೂ ultimate reaction actually ನನ್ನ ಗಾಡಿಗೆ. ಅದೇನೋ ಗೊತ್ತಿಲ್ಲ, ಆನ್ ಟೈಮ್ ಬಂದಿದ್ದೀನಿ ಅಂತನಾ ಅಥವಾ ಆಫ್ ಟೈಮ್ ಬಂದಿದ್ದೀನಿ ಅಂತನಾ ಗೊತ್ತಾಗ್ತಾ ಇಲ್ಲ.
Hello guys, welcome to my YouTube channel.
ನನ್ನ ಹೊಸ ಗೋಪ್ರೋ ಹೀರೋ ಟೆನ್ನಲ್ಲಿ ಅಫಿಷಿಯಲ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅಪ್ಪ ಗಾಡಿ ಊರಿಗೆ ತೊಗೊಂಡೋಗಿದ್ರು, ತಂದೆ ಸ್ವಲ್ಪ ತೊಳೆದು ನಿಲ್ಸಿದ್ದೀನಿ. ವೀಕೆಂಡು ಕೇರಳಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕ್ಲೀನ್ ಇದೆ, ಕಣ್ಣಿಗೆ ಆಗ್ತದೆ. ಬಾಯ್ ಮಾ. Okay, let's go to college. ನಮ್ಮ ಅಮ್ಮ ಬೇರೆ ನಿಂತ್ಕೊಂಡು ನೋಡ್ತಾ ಇದೆ ಅಂತ, ಲಾಸ್ಟ್ ಟೈಮ್ ಹಂಗೆ ಯಾಕೆ ಹೋದೆ ಜೋರಾಗಿ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಏನು ಗೊತ್ತು ನಮ್ಮ ಡಾಮಿನಲ್ಲಿರೋ ಪವರ್ ಎಷ್ಟು ಅಂತ. ಎಕ್ಸ್ಲೇಟರ್ ಕೊಟ್ಟರೆ ಕಿತ್ಕೊಂಡು ಹೋಗ್ತಾ ಇದೆ. ಬರೀ ನಾನು ಹೈಡಲ್ಲಿ ಎಕ್ಸ್ಲೇಟರ್ ಕೊಡ್ತಾ ಇದ್ದೀನಿ ಈಗ, ಸುಮ್ಮನೆ ಒಂದೇ ಒಂದು ಚೂರು, ಅದಕ್ಕೆ ಗಾಡಿ ಕಿತ್ಕೊಂಡು ಹೋಗ್ತಾ ಇದೆ. ಹಿಂದಿನ ಫುಲ್ ಥ್ರೋಟಲೆಲ್ಲ ಕೊಟ್ಬಿಟ್ರೆ ಕೈಗೆ ಸಿಗಲ್ಲ ಗಾಡಿ. ಇದು ಹಾರನ್ ಹೇಗಿದೆ? ನನಗೆ ಹಾರನ್ನೇ ಒಂಥರ ಭಾಳ ಖುಷಿ ಆಗ್ತಾರೆ ಗುರು. ಕ್ರೇಜಿ ಸೌಂಡ್ ಒಂಥರ, ಹೆವಿ ಹಾರನ್ನು, ಒಳ್ಳೆ ಮಜಾ ಕೊಡುತ್ತೆ. ಯಾರೂ ಅಡ್ಡ ಬರಲ್ಲ, ಸುಮ್ಮನೆ ಸೈಡ್ಗೆ ಹೋಗ್ಬಿಡ್ತಾರೆ ಹಾರನ್ ಸೌಂಡ್ಗೆ. ಫಸ್ಟ್ ನಾನು high beam low beam workout ಮಾಡ್ತಾಯಿದ್ದೆ. ಹೈ ಬೀಮ್ ಲೋ ಬೀಮ್ ಮಾಡಿದ್ರೆ ಸೈಡ್ಗೆ ಹೋಗ್ಬಿಡೋರು. ಇವಾಗ ಹಾರನ್ ಹೊಡೆದ್ರೆ ಸಾಕು, ಸೈಡ್ಗೆ ಹೋಗ್ಬಿಡ್ತಾರೆ. ಯಾವ twenty nine minutes twenty eight minutes ಈಗ ನಮಗೆ ಇವಾಗಿರೋ ಟೀಚರು ಒಳಗೆ ಸೇರ್ಸಲ್ಲ ಅಂತಾರೆ. ಅದಕ್ಕೆ ಸರಿ ಆಯ್ತು ಬೇಡ ಇರಪ್ಪ ಅಂದ್ಬಿಟ್ಟು ಈ ಗಾಡಿ ಇಟ್ಕೊಂಡೆ. ಅಟೆಂಡೆನ್ಸ್ ಹೋದ್ರಾಯ್ತು ಅನ್ನೋಕ್ಕೆ ಎರಡು ಅವರ್ ಅಟೆಂಡೆನ್ಸು, ಸ್ವಲ್ಪ ಬೇರೆ ಬೇರೆ ಪ್ಲ್ಯಾನ್ ಹಾಕಿನ ಲಾಂಗು. ಇವಾಗ ಅಟೆಂಡೆನ್ಸ್ ಉಳಿಸ್ಕೊಂಡ್ರೆ ಲಾಂಗ್ ಪ್ಲ್ಯಾನ್ಗೆ ಬಂಕ್ ಹಾಕೋರು ನಡೆಯುತ್ತೆ. ಏನಂತೀರ, ನಿಜ ಅಲ್ವಾ? ಸ್ಟಾರ್ಟಿಂಗಲ್ಲೇ ಬಂಕ್ ಸ್ಟಾರ್ಟಿಂಗಲ್ಲೇ ಬಂಕ್ ಹಾಕ್ಬಿಟ್ಟು ಅಟೆಂಡೆನ್ಸ್ ಇಲ್ಲದೆ ಒದ್ದಾಡೋದ್ಕಿಂತ ಸ್ಟಾರ್ಟಿಂಗಲ್ಲಿ ಅಟೆಂಡೆನ್ಸ್ ಉಳಿಸ್ಕೊಂಡು ಲಾಸ್ಟಲ್ಲಿ ಬಂಕ್ ಹಾಕೋದು ಒಳ್ಳೇದು ಅಂತ ಅಂದ್ಕೊತೀನಿ. ಅದಕ್ಕೆ ಇಲ್ಲ ಎಷ್ಟಾದ್ರು ಪರವಾಗಿಲ್ಲ ಅಂತ ಡಾಮಿನ್ ಎತ್ಕೊಂಡು ಗೋಪ್ರೋ ಹೀರೋ ಟೆನ್ನ ಹಾಕ್ಕೊಂಡಿದ್ದೆ ಮೊದಲೇ, ನಂದಿಲಿ ಹೋಗೋಣ ಸ್ಪ್ಲೆಂಡ್ರಲ್ಲಿ ಅಂತ. ಅದ್ರ ಬದಲು ಇವಾಗ ಡಾಮಿನಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ. ಬನ್ನಿ, let's go. And ಹೇಗಿದೆ ನನ್ನ I mean ನಿಮಗೆ ಹೇಗೆ ಕಾಣಿಸ್ತಾ ಇದೆ, ಆ್ಯಂಗಲ್ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ನಾನು ನನ್ನ ಗೋಪ್ರೋ ಹೀರೋ ಟೆನ್ ಹಾಕ್ಕೊಂಡು ವ್ಲಾಗ್ ಮಾಡ್ತಾ ಇರೋದು.
ಈಗ ರೆಗ್ಯುಲರ್ ವ್ಲಾಗ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ನೀವು ಹೇಗಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವೇನೋ ಸಪೋರ್ಟ್ ಮಾಡಿದ್ರೆ ಈಗ ರೆಗ್ಯುಲರ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ದಿನ ಸ್ವಲ್ಪ ದಿನ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಅದು ಇದು ಅಂತ ಲೈಫ್ ಇದೇ ಇದೆ. ಮೊದಲೆಲ್ಲ ಲೈಫ್ ತುಂಬ ಬೋರಿಂಗ್ ಆಗಿತ್ತು, ಇವಾಗ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ನೋಡೋರಿಗೆ. ನನಗೆ ತುಂಬ ಬ್ಯುಸಿ ಶೆಡ್ಯೂಲ್ ಆಗಿದೆ, ತುಂಬ ಬ್ಯುಸಿ ಅಂದರೆ ಬ್ಯುಸಿ. ಬೆಳಗ್ಗೆ ಕಾಲೇಜು, ಸಾಯಂಕಾಲ ಕೆಲಸ, ನಿದ್ದೆ ಮಾಡೋಕ್ಕೂ ಟೈಮ್ ಸರಿಯಾಗಿ ಸಿಗ್ತಾಯಿಲ್ಲ. ಅದ್ರ ನಡುವೆ ಈ ಯೂಟ್ಯೂಬ್ನೆಲ್ಲ ನಾನು ಮೇಂಟೈನ್ ಮಾಡ್ತೀನಿ ಇಲ್ವ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ನೋಡೋಣ. ಆದರೆ ಯೂಟ್ಯೂಬು, ಈ ಲೈಫ್, ಇನ್ಸ್ಟಾಗ್ರಾಮ್ ಅನ್ನೋದನ್ನು ಮತ್ತೆ ಚಾಪ್ಟರ್ ಓಪನ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟಿದೆ, ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿದೆ. ಹಳೇದು ಏನೇನಿತ್ತು ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ ಈಗ. ಬಟ್ ಫ್ರೆಶ್ಶಾಗಿ ಯಾವುದನ್ನು ಸ್ಟಾರ್ಟ್ ಮಾಡಿಲ್ಲ. Let see, ವ್ಲಾಗನ್ನು ಲೈಫಿಂದ ಆಚೆ ಬಂದುಬಿಟ್ಟಿದೆ. ಸುಮಾರು ಜನ ಈ ಲೈಫಿಂದ ಆಚೆ ಬರಬೇಡ, ತುಂಬ ಇದೆ, ವಾಪಸ್ ಬಾ ನೀನು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಈ ಕೆರಿಯರ್ನ ಬಿಡಬಾರ್ದು. ಎಜುಕೇಷನ್ನು, ಕೆಲಸ ಎಷ್ಟೇ ಇದ್ದರೂ ಈ ಒಂದು ಲೈಫ್ನ ಕಂಟಿನ್ಯೂ ಮಾಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಓ ಅಣ್ಣ ಒಂದು ಕೈಲಿ ಹಿಡ್ಕೊಂಡು ಇನ್ನೊಂದು ಕೈಲಿ ಸ್ಟೈಲ್ ತೋರಿಸ್ತಾ ಇದ್ದಾರೆ. ದೇವರೇ ಒಳ್ಳೇದು ಮಾಡಪ್ಪ. ರೆಗ್ಯುಲರು ಬನ್ನಿ, ವ್ಲಾಗ್ ಅಲ್ಲ ವ್ಲಾಗ್ ಮಾಡ್ತಾ ಕೂತ್ಕೊಂಡ್ರೆ ಕ್ಲಾಸಿಗೆ ಲೇಟ್ ಆಗುತ್ತೆ. ಇನ್ನು ಕರೆಕ್ಟಾಗಿ ಹೇಳ್ಬೇಕಾದ್ರೆ ನನಗಿರೋದು ಹನ್ನೊಂದೇ ನಿಮಿಷ ಟೈಮು. ಅವ್ರು ಕೊಟ್ಟಿರೋ ಎಕ್ಸಸ್ ಟೈಮ್ನ ಲೆಕ್ಕ ಹಾಕಿದ್ರೆ ಇಪ್ಪತ್ತೊಂದು ನಿಮಿಷ, ಹತ್ತು ನಿಮಿಷ ಲೇಟೆನ್ಸಿಗೆ. ಪರವಾಗಿಲ್ಲ, ನನಗೆ ಹದಿನೈದು ಕಿಲೋಮೀಟರ್ಗೆ ಹದಿನೈದು ನಿಮಿಷ ಬೇಜಾನು. ಸಿಗ್ನಲ್ ಎಲ್ಲೂ ತಗ್ಲಾಕೊಳ್ದಿದ್ರೆ ಹದಿನೈದು ನಿಮಿಷದಲ್ಲಿ ನಾನು ನಮ್ಮ ಕಾಲೇಜ್ ಸೇರ್ತೀನಿ. ಬನ್ನಿ ಹೋಗೋಣ, let's go. ಹೋ ಓಕೆ ಬಾಯ್ಸ್, ಕಾಲೇಜ್ ಹತ್ರ ಬಂದಿದ್ದಾಯಿತು. ಸುಮಾರು ದಿವಸ ಆಗಿತ್ತು ಈ ಥರ ವ್ಲಾಗ್ ಮಾಡಿ, ಬಟ್ ಇವತ್ತಂತೂ ಅಲ್ಟಿಮೇಟ್ ರಿಯಾಕ್ಷನ್. ಆ್ಯಕ್ಚುಲಿ ನನ್ನ ಗಾಡಿಗೆ ಅದೇನೋ ಗೊತ್ತಿಲ್ಲ, ಆನ್ ಟೈಮ್ ಬಂದಿದ್ದೀನಿ ಅಂತನಾ ಅಥವಾ ಆಫ್ ಟೈಮ್ ಬಂದಿದ್ದೀನಿ ಅಂತನಾ ಗೊತ್ತಾಗ್ತಾ ಇಲ್ಲ. ನಾನಂತೂ ಕರೆಕ್ಟಾಗಿ ಮೂವತ್ತ್ಮೂರು ಅಂದರೆ ಕರೆಕ್ಟಾಗಿ ಹದಿನಾರು ನಿಮಿಷಕ್ಕೆ ಕಾಲೇಜಲ್ಲಿದ್ದೀನಿ. ಒಂದು ನಿಮಿಷ ಬೆಟ್ಟ ಮತ್ತು ಟ್ರಾಫಿಕಲ್ಲಿ ತಗೊಳ್ರಿ. ಇನ್ನು ಮಿಕ್ಕಿದ ಲೆಕ್ಕ ಹಾಕಿದ್ರೆ ಆನ್ ಟೈಮೆಲ್ಲ ಇದ್ದೀನಿ ಕಾಲೇಜಲ್ಲಿ. ಓ ಮೈ ಗಾಡ್, ಕಾಲೇಜಲ್ಲಿ ಹುಡುಗರೇ ಇಲ್ವಲ್ಲಪ್ಪ, ಇಷ್ಟೊಂದು ಜನ ಕಡಿಮೆನಾ? ನಾನು ಇಲ್ಲಿ ಹೊಸ್ದಾಗಿ ಲೈನ್ಸ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತೀನಿ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹಾಕ್ರಿ. ಬಾ, ಯಾರು ಹೆಲ್ಮೆಟ್ ಇಲ್ಲ ಹಾಕಲ್ಲ, ಕ್ಲಾಸ್ಗೆ ಎತ್ಕೊಂಡು ಹೋಗೋಣ.
ಎಲ್ಲಿ ಬರುತ್ತೆ
ಡಿಸೈನ್ ಮಾಡಿಸಿ ನಾನು ಕಸ್ಟಮರ್ಗೆ. ಇಲ್ಲಿದೆಯಲ್ಲ ಈ ಡೋರ್ ಬರುತ್ತೆ ಸೈಡಲ್ಲಿ ಕೇಬಲ್ ಜಾಗದಲ್ಲಿ, ಇದು ತ್ರೀ ಡಿ ಪ್ರಿಂಟ್ ಇದೆ, ಅದು ಮಾಡಿಸಿರೋದು.
ಮಾಡಿಸ್ತಿದ್ಯಾ?
ಇದು ಫೋರ್ ಡೇಸ್ time,
ಇದು ತ್ರೀ ಡಿ print ಇದು.
four days time ತೊಗೊಂಡು ಮಾಡಿಸ್ಕೊಟ್ಟಿದ್ದೀನಿ.
Hello guys, welcome to my YouTube channel.
ಮಳೆ ಬಂದರೆ
Please ಸಬಕಬ ಸಬಕಬ.
<laughs>
ಇವಾಗ ಹೇಳುವಾಗ ಚೆನ್ನಾಗಿದ್ಯಾ?
ಸಬಕಬರ.
ಏನು ಮಾಡ್ತಿದ್ಯಾ? ಏನಿಲ್ಲ ಒಂದು
ಹೂನಪ್ಪ, ಅದೇ start stop.
Hello channel, welcome to my
Hi guys.
Hi guys, welcome to my YouTube channel, and this is the Global Academy of Technology.
And this is very big. Syed, what do you tell to YouTube channel?
Please like, share and subscribe.
ಹೇಗಾಯ್ತಾ ಎಷ್ಟು channel ಗೊತ್ತಿಲ್ಲ.
ಏಯ್ ಮಗ, ಮಗ ನಾನು
ಓಕೆ ಬಸ್, ಕ್ಲಾಸಿಗೆ ಬಂದಿದ್ದಾಯ್ತು.
ಇನ್ನು ಇನ್ನೂ ಹೋಗಿಲ್ವಾ?
ಬೆಸ್ಟು ಒಂದು ಒಂದು ಐಡಿಯಾ ಸೈಯದ್ ಮಗ, ನಂದು ಬರ್ಗ್ಮ್ಯಾನ್ ಇದೆ, ಇವನು ಮುಸ್ಲಿಮ್
ಹಾಂ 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 ಬೇಡ ಮಗ, ಆ ಕ್ಯಾಟಗರಿ ನಾನು ಮಾತಾಡಲ್ಲ. All beep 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 ಯಾವುದೋ ಫೆಸ್ಟ್ ಅಂದ್ಬಿಟ್ಟು ಎಲ್ಲ ಕ್ಲಾಸಿಂದ ಬಂದು.
ಡಾಮಿನೋಸ್ ಬಂದಿದ್ಯಾ?
ಎಸ್,
ಡಾಮಿನೋಸ್ ಹೋಗ್ತಾ ಇರೋ ಇವನ್ನ ಬರ್ತಾನೆ, ಕ್ಯಾ ಬಾ ಕ್ಯಾ ಕರ್ಕೋ ಅಂತ ಅದೇನೋ ಕನ್ನಡದಲ್ಲಿ ಮಾತಾಡೋದು.
ಇಡೀ ಕ್ಲಾಸ್ ಖಾಲಿ ಇದೆ. ಅದರಲ್ಲಿ ಲಾಸ್ಟ್ ಕ್ಲಾಸ್ ಮಾಡ್ತಾ ಇರೋದು ಅಂತಂದರೆ ನಮ್ಮ ಲಾಸ್ಟ್ ಬೆಂಚು.
ಚಿಕ್ಕ ಮುಚ್ಚಪ್ಪ ಅಟೆಂಡೆನ್ಸ್ಗೋಸ್ಕರ
ಅದ್ರಲ್ಲಿ ಮಸ್ತು ಅಂತ ಏನಂದರೆ ಅಲ್ಲಿ ಟೀಚರ್ ಇದ್ದಾರೆ, ಟೀಚರ್ ಇಟ್ಕೊಂಡು ಬ್ಲಾಗ್ ಮಾಡ್ತಿದ್ದೀವಿ. ಕ್ರೇಜ್.
ಸ್ಪ್ರೇ ಮಾಡಬೇಡ
ಹೋಯ್ತು ಹೋಯ್ತು ಹೋಯ್ತು.
ಒಳ್ಳೇದು.
ಗೊತ್ತಿಲ್ಲ ಬ್ರೋ, ನಾನು ಫಸ್ಟ್ ಟೈಮ್ ಎತ್ತಾಕೊಂಡ್ ಬಂದಿದ್ದೀನಿ.
ಸ್ಕ್ರ್ಯಾಚ್ ಆಯ್ತು
ಈಗ ಕ್ಲೀನಾಗಿ ಕಾಣುತ್ತೆ. ಸ್ಕ್ರ್ಯಾಚ್ ಆಗಿದೆ ಸ್ವಲ್ಪ, ಅದು ಆಗಿದೆ ಇದು ಆಗಿದೆ. ಮಿಕ್ಕಿದೆಲ್ಲ ಓಕೆ.
ಬ್ರೋ, ಇದ ಹೊಡೆದೋಯ್ತು.
ಏಯ್ ಸುಮ್ಮನಿರು ಬ್ರೋ, ಇವಾಗ
ಮಾಡೋಣ.
ಜಿಮ್ ಮಾಡ್ತಾನೆ ಸಯ್ಯದ್. ಬಿಟ್ಟು ಓದಕ್ಕೆ ಬರಲ್ಲ, ಜಿಮ್ ಮಾಡಕ್ಕೆ ಬರ್ತಾರೆ ಇಲ್ಲಿ. ಬಂದಿದೆ ವೇಸ್ಟ್ ಆಗೋಯ್ತು ಬಾಯ್, ಸುಮ್ಮನೆ ಬಂದಿದ್ದಾಯ್ತು. ಬಂದ್ವಿ, ಅವ್ರು ಬರ್ತಾರೆ ಅಂದ್ಕೊಂಡ್ವಿ.
ಸ್ಯಾಟರ್ಡೆ ಒಂದು ದಿವಸ ಬರಲ್ಲ,
ನಾನು ಬರಲ್ಲ ಬ್ರೋ, ನಾಳೆ ಒಂದಿನ ಬರಬೇಕೇನೋ ಅಕ್ಕ.
ಸ್ಯಾಟರ್ಡೆ ಬರಲ್ಲ ಅಂತ ಅದೊಂದು ಕಾರಣಕ್ಕೆ ಇವತ್ತು
ಅಲ್ಲ, ನಾಳೆ ಬಂಕ್ ಹಾಕಿದ್ರೆ ನಾನು ಸ್ಯಾಟರ್ಡೆ ಆಗಿರೋ ಫಸ್ಟ್ ಸ್ಯಾಟರ್ಡೆ ರಜಾ.
ಲೋ ನಾಳೆ ಸ್ಯಾಟರ್ಡೆ ಐತೆ ಕಣ ಕಾಲೇಜು.
ಫಸ್ಟ್ ಸ್ಯಾಟರ್ಡೆ ಕಣೋ.
ಲೋ ಹೋದ್ ಸ್ಯಾಟರ್ಡೆ ರಜೆ ಇರಲಿಲ್ವಾ ನಮಗೆ?
ಏನಕ್ಕೆ
ಎಕ್ಸಾಮ್ ಓದ್ಕೊಂಡಾಗ ನಿಮಗೆ ಸ್ಯಾಟರ್ಡೆ ರಜೆ ಐತಾ ಇರ್ಲಿಲ್ವಾ?
ಆ third Saturday.
Low third Saturday ಆದ್ಮೇಲೆ ಡೈರೆಕ್ಟಾಗಿ ಫಸ್ಟ್ ಸ್ಯಾಟರ್ಡೆ ಹೆಂಗೋ ಬರುತ್ತೆ ಲೋ.
ಓ ಹೋ ಹೋ, ಏ ಮಂತ್ಲಿ ಕಣೋ, ಮಂತ್ಲಿ ಫೋರ್ತ್ ಸ್ಯಾಟರ್ಡೆ ಇಲ್ಲ.
ಏ ಲೌಡ ಹಂಗಾಗಲ್ಲ, ಫೋರ್ತ್ ಸ್ಯಾಟರ್ಡೆ ಅಂತ ಕನ್ಸಿಡರ್ ಆಗುತ್ತೆ.
ಹೌದಾ? ಎಲ್ಲಿ ಹೌದು
ಅವ್ರು ಎಲ್ಲಿ? ಅದೇ ನಾನು ಕೇಳಿದ್ದು ಎಲ್ಲಿ ಅವರು ಅಂತ.
ಬಾಯ್ಸ್. ಆಫ್ಟರ್ ಲಾಂಗ್ ಟೈಮ್ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದಾಯ್ತು. ಉಚ್ಚಮ್ಮ ದೇವಾಲಯಕ್ಕೆ ಬಂದಿದ್ದೀವಿ, ಯಶು ಮನೆಗೆ. ಡೋರ್ ತೆಗಿಯೋ ಅಂಕಲ್. ಆಯ್ತು ಅಂಕಲ್, ನಾಷ್ಟ? ಓ ಆಯ್ತು ಅಂಕಲ್. ನಾನು ನೀನು ಅಂದ್ಬಿಟ್ಟು ಬೈಯೋದು ಅಂದ್ಕೊಂಡೆ.
ನಡಿ.
ಕ್ಯಾಮ್ರಾ ಆಫ್ ಮಾಡಲ್ಲ.
ಓಕೆ ಫ್ರೆಂಡ್ಸ್, ಯಶು ಮನೆಯಿಂದ ಹೊರಡ್ತಾ ಇದ್ದೀನಿ. ಯಶು ಮನೆಗೆ ಎಲ್ಲ ಪುರ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಬಂದಿದೆ. ಇವನ ಹತ್ರ ವೈಫೈ ಇದೆ, ಇರೋರು ಈ ವೈಫೈನ ಕ್ಲೀನಾಗಿ ಯುಟಿಲೈಸ್ ಮಾಡಬೇಕು. ನಾನು ಅದಕ್ಕೆ ವೈಫೈ ಹಾಕ್ಸಿಲ್ಲ, ಇವನ ಹತ್ರ ವೈಫೈ ಇದೆ ಅಂತೇಳಿ. ಯಾವಾಗ ವ್ಲಾಗಿಗೆ ಬೇಕು ಕಾಲೇಜಿಂದ ಬರ್ತಾ ಒಂದು ಎರಡು ಕಿಲೋಮೀಟರ್ ಹಂಗೆ ಲೆಫ್ಟಿಗೆ ತೊಗೊಂಡು ಬಂದರೆ ಇವ್ರ ಮನೆಗೆ ಬಂದುಬಿಟ್ಟು ಅಪ್ಲೋಡ್ ಮಾಡಿ ಬಂದ್ಬಿಡ್ಬೋದು. ಸೊ ಬಂದು ಯಲ್ಲಾಪುರದ ಮೂರು ಎಪಿಸೋಡ್ಸ್ ಆಗಿದೆ. ಸೊ ಮೂರು ಎಪಿಸೋಡ್ಸ್ನ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ಅಲ್ಲಿಂದ ಸೀದಾ ಮನೆಗೆ ಹೊರಟಿದ್ದೀನಿ. ಹೋಗ್ತಾ ಸೈಯದ್ನ ಅವ್ರ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಸೀದಾ ಮನೆಗೆ ಹೊರಡ್ತೀನಿ. ಈ ವ್ಲಾಗಲ್ಲಿ ಎಂತಕ್ಕೆ ಆಡಿಯೋ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ ಅಂದರೆ ಮೈಕನ್ನ ಕನೆಕ್ಟ್ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಗೋಪ್ರೋ ಆಗಲಿ ಅಡಾಪ್ಟ್ರಲ್ಲಾಗಲಿ ಯಾವುದೇ ಇಶ್ಯೂಸ್ ಇಲ್ಲ, ಯಾಕಂದರೆ ಹೊಸ ಗೋಪ್ರೋ ಹೊಸ ಅಡಾಪ್ಟರ್ ಎಲ್ಲ ಸಕ್ಕತ್ತಾಗಿದೆ. ಈ ವ್ಲಾಗ್ನ ಎಡಿಟ್ ಮಾಡ್ತಾ ಇರೋದು ನಾನು ಕೇರಳ ರೈಡ್ ಆದಮೇಲೆ. ಸೊ ನನಗೆ ಯಾವುದೇ ಥರ ಇಶ್ಯೂಸ್ ಇಲ್ಲ ಗೋಪ್ರೋದಲ್ಲಾಗಲಿ ಕನೆಕ್ಟರಲ್ಲಾಗಲಿ. ಸೊ ಹಂಗಂತ ಹೇಳ್ತಾ ಈ ವ್ಲಾಗ್ನ ಎಂಡು ಮಾಡ್ತೀನಿ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ಟಂತ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you, bye.